ರೈತ ಬಾಂಧವರೇ, ಇವತ್ತಿನ ವಿಡಿಯೋ ಮಾತ್ರ ಬಹಳ ಗಿಚ್ಚೈತ್ರಿ. ಏನಪ್ಪಾ ಅಂತಂದ್ರ ಮಾರ್ಕೆಟ್ದಾಗ ಅತಿ ಹೆಚ್ಚು ಹವಾ ಮಾಡ್ತಿರುವಂತ ಯಾವ್ದಾದ್ರು ಕೃಷಿ ಬೆಳೆ ಅಂತ ಇದ್ರ ಅದು ಉಳ್ಳಾಗಡ್ಡಿ ನೋಡ್ರಿ, ಈರುಳ್ಳಿ. ಈಗ ಸದ್ದ ಈ ಈರುಳ್ಳಿ ಬೆಳೆಯನ್ನು ಒಂದು ಎಕರೆಗೆ 150 ಕ್ವಿಂಟಲ್ ಇಳುವರಿ ಹೆಂಗ್ ತೆಗಿಬೇಕು ಎಂಬುದರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಾಕತ್ತೀನಿ. 150 ಕ್ವಿಂಟಲ್ ನಾವು ಇಳುವರಿ ತೆಗಿಬೇಕಂದ್ರ ರಾಸಾಯನಿಕ ಗೊಬ್ಬರಗಳ ಬಳಕೆ ಯಾವ ರೀತಿ ಮಾಡಬೇಕು, ರಾಸಾಯನಿಕ ಔಷಧ ಸಿಂಪಡಣೆ ಯಾವ ತರ ಮಾಡಬೇಕು, ನೀರಿನ ನಿರ್ವಹಣೆಯನ್ನು ಯಾವ ರೀತಿ ಮಾಡಬೇಕು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ.
ರೈತ ಬಾಂಧವರೇ, ತಮ್ಗೆಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನಾನು ನೋಡ್ರಿ ಇವಾಗ ಇದಕ್ಕ ತಿಪ್ಪಿ ಗೊಬ್ಬರ ಹಾಕೊಂಡಿನಿ. ಆದ್ರಿಂದ ತಿಪ್ಪಿ ಗೊಬ್ಬರ ಸರಿಯಾಗಿ ಒಕ್ಕೊಂಡ ಮಡಕಿ ಹೊಡ್ಕೊಂಡಿನಿ ನೋಡ್ರಿ. ಈ ರೀತಿ ಮಡಕಿ ಹೊಡ್ಕೊಂಡ ನಾನು ಉಳ್ಳಾಗಡ್ಡಿ ಹಚ್ಚಾಕ ಹೊಲ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಮಡಕಿ ಹೊಡೆದಿಂದ ಶಿಸ್ತು ಪುಡಿ ಆಗಂಗ ಇದಕ್ಕೆ ರೂಟರ್ ಹೊಡಸ್ಬೇಕು ನೋಡ್ರಿ. ರೂಟರ್ ನೋಡ್ರಿ ಸ್ಲೋ ಆಗಿ ಹೊಡಸ್ಬೇಕ್ರಿ, ಪೂರ್ತಿ ಮಣ್ಣು ಆಕೈತಿ, ಪುಡಿ ಆಕೈತಿ. ಒಂದೇ ಗೇರ್ದಾಗ ರೂಟರ್ ಹೊಡಸ್ಕೋರಿ, ಮಸ್ತ್ ಪುಡಿ ಆಕೈತಿ. ಮಡಿ ಪದ್ಧತಿಯಲ್ಲಿ ನಾವು ಉಳ್ಳಾಗಡ್ಡಿ ಹಚ್ಕೋಬೇಕಂತಂದ್ರ ಮಡ್ಸಾಲ್ ಬಿಡ್ಕೋಬೇಕು ನೋಡ್ರಿ. ಮಡ್ಸಾಲ ಎತ್ಗೊಳದಿಂದ ಬಿಟ್ಕೊಂಡ್ರ ಜಾಸ್ತಿ ತಿದ್ದುದಾಕೈತಿ. ಅದಕ್ ನಾ ಇದು ಸಣ್ಣ ಟ್ರ್ಯಾಕ್ಟರ್ ತಂದ ಈ ರೀತಿ ಮಡ್ಸಾಲ ಬಿಡಿಸ್ಕೊಳಕತ್ತೀನಿ ನೋಡ್ರಿ. ನಿಮಗ್ ಯಾವ್ದು ಅನುಕೂಲ ಆಕೈತಿ ಹಂಗ ಈ ರೀತಿ ಮಡ್ಸಾಲ್ ಬಿಡಿಸ್ಕೋರಿ. ಆಮೇಲೆ ಇದಕ್ಕ ಕಾಲುವೆ ಹಾಕೊಂಡ ಮಡಿ ಎರಡ್ ಕಡೆ ಅಷ್ಟ ತಿದ್ಕೊಳ್ಳೋದು ನೋಡ್ರಿ. ಮಡಿ ಹಂಗ್ ಮಾಡ್ಬೇಕು ಎಂಬುದನ್ನು ಮುಂದೆ ನಿಮಗೆ ಹೇಳ್ತೀನಿ. ಈ ರೀತಿ ಮೊದಲು ಮಡ್ಸಾಲ್ ಹಾಕೋಬೇಕು ನೋಡ್ರಿ. ಎತ್ಗೊಳದಿಂದ ಹಾಕೊಂಡ್ರ ನಡಿತೈತಿ. ಈ ರೀತಿ ಸಣ್ಣ ಟ್ರ್ಯಾಕ್ಟರ್ ಇತ್ತಂದ್ರ ಸಣ್ಣ ಟ್ರ್ಯಾಕ್ಟರ್ದಿಂದ ಹಾಕೋಬಹುದು. ಕೆಲವೊಬ್ರು ನೋಡ್ರಿ ಅಖಂಡ ಸೀದಾನ ಬಿಟ್ಬಿಡ್ತಾರ್ರಿ ಮಡ್ಸಾಲ, ಒಂದ ಕಡೆಯಿಂದ ನೀರ್ ತಿರುಗ್ ಬಿಡ್ತಾರ. ನಾವು ನೋಡ್ರಿ ಇದಕ್ಕ ಕಾಲುವೆ ಹಾಕೊಂಡ ಮಡಿ ಮಡಿ ಮಾಡ್ಕೊಂಡ ಒಂದ್ 20 ಫುಟಿಗೆ ಒಂದೊಂದು ಮಡಿ ಈ ರೀತಿ ಮಡಿ ಮಾಡ್ಕೊಂಡ ನಾವು ಉಳ್ಳಾಗಡ್ಡಿ ಹಚ್ಕೋತೀವಿ ನೋಡ್ರಿ. ನಮಗ ಅನುಕೂಲ ಹಿಂಗ ಆಕೈತಿ, ಆದ್ರಿಂದ ಈ ರೀತಿ ಮಾಡ್ಕೊಳಕತ್ತೀವಿ. ನಿಮಗ್ ಏನಾದ್ರ ಸ್ವಲ್ಪ ಚಲೋ ಅನುಕೂಲ ಇತ್ತಂದ್ರ, ಹೊಲ ಕರೆಕ್ಟ್ ಲೆವೆಲಿಂಗ್ ಇತ್ತಂದ್ರ ಡೈರೆಕ್ಟ್ ಆಗಿ ಬಿಟ್ಕೋಬಹುದು. ಏನಾದ್ರೂ ಹೊಲ ಸ್ವಲ್ಪ ಲೆವೆಲಿಂಗ್ ಸರಿಯಾಗಿ ಇಲ್ಲಪ್ಪ ಅಂತಂದ್ರ ಅಲ್ಲಿ ಹೊಲದ್ ನೋಡ್ಕೊಂಡ 10 ಫೂಟು, 20 ಫೂಟು, 30 ಫೂಟು ಹೆಂಗ್ ಅನುಕೂಲ ಆಕೈತಿ ಹಂಗ ಎತ್ಗಳು ತಗೊಂಡ್ ಬಂದ್ ನೋಡ್ರಿ. ಈ ರೀತಿ ಕಾಲುವೆ ಹಾಕೋಬೇಕು ನೋಡ್ರಿ. ಹಿಂಗ ಕಾಲುವೆ ಹಾಕೊಂಡ ಇಲ್ಲಿ ಹಾಕ್ಸ್ಕೋಕತ್ತೀನಿ ನೋಡ್ರಿ ಕಾಲುವೆ. ನಮ್ಮ ಹೊಲಕ್ ನಾ 20 ಫೂಟಿಗೆ ಒಂದು ಮಡಿ ಮಾಡ್ಕೊಂಡೇನಿ ನೋಡ್ರಿ. ಕಾವಲಿ ಹಾಕೊಂಡ್ ಈಗ ಮಡಿ ಜಕ್ಕೊಳಕತ್ತೀನಿ ನೋಡ್ರಿ. ಇಲ್ಲಿ ಮಡಿ ನೋಡ್ರಿ ಈ ರೀತಿ ಜಕ್ಕೋಬೇಕು ನೋಡ್ರಿ. ಎರಡು ಕಡೆ ಶಿಸ್ತ ದಪ್ಪಗ ಮಾಡ್ಕೋಬೇಕು ನೋಡ್ರಿ. ಬೋದ ಒಟ್ಟ ನೀರ್ ಬಿಟ್ರ ಬಡ್ಕೋಬಾರ್ದು ನೋಡ್ರಿ, ಆ ರೀತಿ ದಪ್ಪಗ ಹಾಕೋಬೇಕು. ಮಡಿ ಮಾಡ್ಕೋಬೇಕಂದ್ರ ನೋಡ್ರಿ ಇಲ್ಲಿ ಸೆಂಟರ್ದಾಗಿಂದ ಈ ರೀತಿ ಮಣ್ಣ ಜಕ್ಕೋಬೇಕು. ಈ ಕಡೆ ಅರ್ಧ ಕೆಳಗಿನ ಸೈಡ್ ಮತ್ತು ಮೇಲ್ಗಡೆ ಸೈಡ್ ಅರ್ಧ ಈ ರೀತಿ ಜಕ್ಕೊಂಡ ಶಿಸ್ತ ಮಡಿನೂ ಅಗದಿ ಲೆವೆಲ್ ಆಗ್ಬಿಡ್ತೈತಿ. ಆಮೇಲೆ ಎರಡು ಕಡೆ ಬೋದನು ಮಸ್ತ್ ದಪ್ಪ ಆಗ್ಬಿಡ್ತೈತಿ ನೋಡ್ರಿ ಬೋದ. ಎಷ್ಟು ನೀರು ಬಿಟ್ರು ಹೊಡೆಯಂಗಿಲ್ರಿ ಇದು ಶಿಸ್ತ. ಆಮೇಲೆ ಇದು ಸೈಡಿನ ಬೋದ ಕೆಳಗಿನ ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಅಷ್ಟೇ 1-2 ಫೂಟ್ದಷ್ಟೇ ಸ್ವಲ್ಪ ದಪ್ಪ ಮಾಡ್ಕೋಬೇಕು ನೋಡ್ರಿ. ಈ ರೀತಿ ಹಿಂಗ್ ಜಕ್ಕೊಳ್ಳೋದು ನೋಡ್ರಿ ಮಡಿ. ಇಲ್ಲಿ ನೀವು ನೋಡ್ಬೋದ್ರಿ, ನಡುವಿನ ಬೋದಂತ್ರು ಒಟ್ಟ ತಿದ್ದಾಕತ್ತಿಲ್ರಿ, ಎರಡು ಕಡೆ ಮಾರಿ ಅಷ್ಟ ಕಟ್ಕೊಳಕತ್ತೀನಿ. ಈ ವಿಡಿಯೋದಾಗ ನೀವು ನೋಡ್ಬೋದು. ಯಾಕಂತಂದ್ರ ನಡುವಿನ ಬೋದ್ ಮಾತ್ರ ಮಸ್ತ್ ಆಗೈತಿ ನೋಡ್ರಿ. ಆ ಸಣ್ಣ ಟ್ರ್ಯಾಕ್ಟರ್ಲೆ ಬೋದ್ ಬಿಡಿಸಿದ್ದೇನ, ಅದು ಬಿತ್ತು ಕೂರ್ಗಿ ರೀ, ಸಣ್ಣ ಟ್ರ್ಯಾಕ್ಟರ್ದ ಉಳ್ಳಾಗಡ್ಡಿ ಬಿತ್ತು ಕೂರ್ಗಿ ನೋಡ್ರಿ ಅದು. ಅದಕ್ಕ ಮುಂದ ಸಾಟ ಇತ್ತ, ಅದರಿಂದ ಮಡಸಾಲ್ ಬಿಡಿಸಿ ನೋಡ್ರಿ. ನಡುವಿನ ಬೋದಂತ್ರು ತಿದ್ದದ್ ಹತ್ತಾಗತ್ತಿಲ್ಲ. ಎರಡು ಕಡೆ ಸೈಡ್ ಸೆಂಟ್ರದಾಗಿಂದ ಆ ಕಡೆ ಅರ್ಧ ಮಣ್ಣ, ಈ ಕಡೆ ಅರ್ಧ ಮಣ್ಣ ಜಗ್ಗಿ ಶಿಸ್ತ್ ಮಡಿನೂ ಲೆವೆಲ್ ಆಗ್ಬಿಡ್ತೈತಿ. ಎರಡು ಕಡೆ ಹಿಂಗ ಗಟ್ಟಿಯಾಗಿ ಮಡಿ ಕೂಡ ರೆಡಿ ಆಗ್ಬಿಡ್ತೈತಿ ನೋಡ್ರಿ. ಈ ರೀತಿ ಮಡಿ ರೆಡಿ ಮಾಡ್ಕೊಳ್ಳೋದು. ಕೆಳಗಿನ ಮಾರಿ ಜಗ್ಗಿನ್ರಿ, ಈಗ ಮ್ಯಾಗಿನ ಮಾರಿ ಅಷ್ಟ್ ಜಕ್ಕೊಂಡ ಮಡಿ ರೆಡಿ ಮಾಡ್ಕೊತೀನಿ ನೋಡ್ರಿ. ನೋಡ್ರಿ ಈಗ ಮಡಿ ರೆಡಿ ಅದು. ಈಗ ಲಾಸ್ಟ್ ಮಡಿ ಹೆಂಗ್ ಮಾಡಿ ಕಟ್ ಮಾಡ್ಕೊಳ್ಳೋದು ಅಂತಂದ್ರ, ಸೀದಾ ಇದು ಕಾಲುವೆ ನೀರ್ತೈತಲ್ರಿ, ಮುಂದ್ಗಡೆ ಅದಕ್ಕೆ ಕಟ್ಕೊಳ್ಳೋದು, ಆಮೇಲೆ ಈ ರೀತಿ ಜಕ್ಕೊಳ್ಳೋದು ನೋಡ್ರಿ. ಅಲ್ಲೇ ಸ್ಟಾಪ್ ಮಾಡ್ಬಿಡೋದು. ಈ ರೀತಿ ತಳಮಡಿ ಮಾಡ್ಕೋಬೇಕು ನೋಡ್ರಿ. ಈಗ ಪೂರ್ತಿ ಹೊಲ ರೆಡಿ ಆತ್ರಿ. ಹಿಂಗ ಮಡಿ ಜಕ್ಕೋಬೇಕು ನೋಡ್ರಿ. ಜವಾರಿ ಬೀಜ ಚೆಲ್ಲಿ ಅಗ್ಗಿ ಮಾಡ್ಕೊಂಡಿದ್ದೇವ್ ನೋಡ್ರಿ. ಅಗ್ಗಿ ಅಂತೂ ಫಸ್ಟ್ ಕ್ಲಾಸ್ ಬಂದವ್ರಿ. ಅಗ್ಗಿ ನೀವು ಮುಂದೆ ತೋರಿಸ್ತೀನಿ ಅಗ್ಗಿ ಹೆಂಗ್ ಬಂದಾವಂತ ನೋಡ್ರಿ. ಇಲ್ಲಿ ಕಿತ್ತಾಕತ್ಯಾರ. ಅಗ್ಗಿ ಅಂತೂ ಒಂದ್ ನಂಬರ್ ಫಸ್ಟ್ ಕ್ಲಾಸ್ ಬಂದೈತಿ. ಒಂದ್ ಅಗ್ಗಿ ಕೂಡ ಸಾಯಲ್ರಿ. ಅಗ್ಗಿ ಒಂದ್ ಸ್ವಲ್ಪ ದಪ್ಪ ಆದ್ಮ್ಯಾಲನ ಉಳ್ಳಾಗಡ್ಡಿ ಹಚ್ಕೋಬೇಕ್ರಿ. ಫುಲ್ ಜಿನಗ್ ಅಗ್ಗಿ ಮಾತ್ರ ಹಚ್ಕೋಬಾರ್ದು ನೋಡ್ರಿ. ಇಲ್ಲಿ ಅಗ್ಗಿ ಕಿತ್ಕೊಂಡ ಈ ರೀತಿ ಅವು ಕಟ್ಕೊಳಕತ್ತಾರ ನೋಡ್ರಿ, ಸಣ್ಣ ಸಣ್ಣ ಸೂಡ. ಹಿಂಗ ಸೂಡ್ ಕಟ್ಕೊಂಡ ಇಲ್ಲಿ ನೋಡ್ಬೋದ್ರಿ. ಹಿಂಗೆಲ್ಲ ಸೂಡ್ ರೆಡಿ ಮಾಡಾಕತ್ತಾರ ನೋಡ್ರಿ. ನೀವು ಅಗ್ಗಿ ನೋಡ್ರಿ ಹೆಂಗ್ ಅದಾವ ಇಲ್ಲಿ ತೋರ್ಸಾಕತ್ತಾರ ನೋಡ್ರಿ, ಮಸ್ತ್ ಅದಾವ್ರಿ. ಈಗ ತಳಗ್ ನೋಡ್ರಿ ಬೇರ್ ಎಷ್ಟ್ ಅದಾವ ಅಗ್ಗಿಗಿ. ಈ ರೀತಿ ಅಗ್ಗಿ ಕಿತ್ಕೊಂಡ ಈಗ ನೋಡ್ರಿ ಇಲ್ಲಿ ಕಟ್ ಮಾಡಾಕತ್ತಾರ ನೋಡ್ರಿ. ಮುಂದಿನ ತಪ್ಲ ಕಟ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ ಇಲ್ಲಿ, ಯಾಕಂದ್ರ ಅದು ನಾಟಿಗೆ ಆಗ್ಬೇಕ್ರಿ ವಾಪಸ್. ಆದ್ರಿಂದ ಈ ರೀತಿ ತಪ್ಲ ಕಟ್ ಮಾಡ್ಕೊಳ್ಳೋದು ನೋಡ್ರಿ. ಹಿಂಗ್ ಕಟ್ ಮಾಡ್ಕೊಂಡ ಹಿಂದ ಸೂಡ್ ಏನೈತಿ ಒಂದ್ ಕಡೆ ಇಟ್ಕೊಂಡ ಉಳ್ಳಾಗಡ್ಡಿ ಹಚ್ಚಾಕ ಚಾಲು ಮಾಡ್ಬೇಕು ನೋಡ್ರಿ. ಮಡಿ ಪದ್ಧತಿಯಾಗ ಉಳ್ಳಾಗಡ್ಡಿ ಹಚ್ಬೇಕಂತಂದ್ರಿ ಒಂದ್ ಅಗಿದಿಂದ ಇನ್ನೊಂದ್ ಅಗಿಗೆ 4 ಬಟ್ಟ ಡಿಸ್ಟೆನ್ಸ್ ಇಟ್ಕೋಬೇಕು ನೋಡ್ರಿ. ಆಮೇಲೆ ಒಂದ್ ಸಾಲದಿಂದ ಇನ್ನೊಂದ್ ಸಾಲಿಗೆ 6 ಇಂಚ್ ಡಿಸ್ಟೆನ್ಸ್ ಇಡ್ಬೇಕ್ರಿ. ಈ ರೀತಿ ಡಿಸ್ಟೆನ್ಸ್ ಇಟ್ಕೊಂಡು ಅಗ್ಗಿ ಹಚ್ಕೋಬೇಕು ನೋಡ್ರಿ. ಈಗ 4 ಬಟ್ಟಿಗೆ ಒಂದ್ ಇಟ್ಕೊಂಡಾರ ಮ್ಯಾಗ ಈ ರೀತಿ ಮಣ್ಣು ಹಾಕಾಕತ್ತಾರ ನೋಡ್ಬೋದ್ರಿ. ಇಲ್ಲಿ ಹಿಂಗ್ ಮಣ್ಣು ಹಾಕೋದ್ರಿಂದ ಅಗಿಗಳು ಒಟ್ಟ ಸಾಯಲ್ಲ, ಬೇರ್ ಜಲ್ದಿ ಒಳಗ್ ಬಿಟ್ಟು ಬಿಡ್ತಾವು.
ಈಗ ನೋಡ್ರಿ ಹಿಂಗ ಹಚ್ಕೊಳಕತ್ತೀವಿ ನೋಡ್ರಿ. ಪೂರ್ತಿ ಹೊಲ ಹಚ್ಚಾಕ ಒಬ್ರಿಂದಂತ್ರು ಆಗಲ್ಲ, ಆದ್ರಿಂದ ಒಂದ್ 10 ಜನ ಆಳ್ ಹಚ್ಚಿವ್ ನೋಡ್ರಿ. ಈ ರೀತಿ ನಾವು ಅಗ್ಗಿ ಹಚ್ಕೊಳಕತ್ತೀವಿ. ಹಿಂಗ ಅಗ್ಗಿ ಹಚ್ಕೊಂಡ ಹಿಂದಿಂದ ಸ್ವಲ್ಪ ಇದಕ್ಕೆ ನೀರು ಬಿಟ್ಕೊಂಡ್ರಂತ್ರು ಭಾರಿ ಆಕೈತಿ. ಸ್ವಲ್ಪ ಕರೆಂಟ್ದ ಸಮಸ್ಯೆ ಇತ್ತಂದ್ರ ಒಂದ್ 2-3 ತಾಸ್ ನಂತರ ಆದ್ರೂ ಸ್ವಲ್ಪ ಬಿಟ್ಕೋಬೇಕ್ರಿ. ಯಾಕಂದ್ರ ಅಗಿಗಳು ಬಿಸಿಲು ಭಾಳ ಇತ್ತಂದ್ರ ಅಗಿಗಳು ಸಾಯೋ ಚಾನ್ಸಸ್ ಇರ್ತಾವು ಮತ್ತು ಒಣಗ್ ಬಿಡ್ತಾವ್ರಿ. ಆದ್ರಿಂದ ಹಿಂದಿಂದ ನೀರು ಬಿಟ್ಕೊಂಡ್ರ ಭಾರಿ ಉತ್ತಮ ರೀ. ಒಂದ್ ಅಗ್ಗಿನೂ ಸಾಯಲ್ಲ, ಮಸ್ತ್ ಅಗಿ ಗೋಟ್ನು ಎದ್ದು ಬಿಡ್ತಾವ್ರಿ. ನಾವು ಯಾವ ಕಡೆಯಿಂದ ನೀರ್ ಬಿಡ್ತೀವಲ್ರಿ ಇದು ಅಗ್ಗಿಗಳಿಗೆ, ಆ ಕಡೆನ ಅಗ್ಗಿಗಳ ತಪ್ಲ ಮಾಡಿ ಈ ರೀತಿ ನಾವು ಅಗ್ಗಿ ಹಚ್ಕೋಬೇಕು ನೋಡ್ರಿ. ಈ ಕಡೆ ಕಾಲುವೆ ಐತಿ, ಈ ಕಾಲುವೆದಿಂದ ನಾ ನೀರ್ ಬಿಡೋತೀನಿ. ಆದ್ರಿಂದ ತಪ್ಲ ನೋಡ್ರಿ ಈ ಕಡೆನೆ ಮಾಡ್ಕೊಂಡು ಇಲ್ಲಿ ಹಚ್ಕೊಳಕತ್ತಾರ ನೋಡ್ಕೋಬಹುದು. ಈ ರೀತಿ ಹಚ್ಕೋಬೇಕ್ರಿ, ಉಲ್ಟಾ ಆ ಕಡೆಯಿಂದ ಹಚ್ಕೊಳಕ್ ಬರಾಕ್ ಹೋಗ್ಬೇಡ್ರಿ. ಅಗ್ಗಿ ಹಚ್ಕೊಂಡ ಹಿಂಗ್ ಹಿಂದಿಂದ ಜರ ಸಾವಕಾಶ ನೀರ್ ಬಿಟ್ಕೋಬೇಕು ನೋಡ್ರಿ. ಇಲ್ಲಂತಂದ್ರ ಜಾಸ್ತಿ ಅಗ್ಗಿಗಳು ಕಿತ್ಕೊಂಡ್ ಹೋಗ್ಬಿಡ್ತಾವ್ರಿ ತಳಗ. ನೋಡ್ರಿ ಈ ರೀತಿ ಸ್ಲೋ ಆಗಿ ಸ್ವಲ್ಪ ನೀರ್ ಬಿಟ್ಕೋಬೇಕು ಫಸ್ಟ್ ಟೈಮು, ಆಮೇಲೆ ಜೋರ್ ಬಿಟ್ಕೊಂಡ್ರೆ ನಡೀತೈತಿ ಎರಡನೇ ನೀರು. ಈ ರೀತಿ ನೀರ್ ಬಿಟ್ಕೋಬೇಕು ನೋಡ್ರಿ. ನೋಡ್ರಿ ಹಿಂದ ಕಾಲುಗಳು ಹಿಂಗ್ ಖಾಲಿ ಬಿಡೋಂಗಿಲ್ಲ ನೋಡ್ರಿ. ಖಾಲಿ ಬಿಟ್ಟು ಬಿಟ್ರ ಸ್ವಲ್ಪ ವೇಸ್ಟ್ ಆಗ್ತಾವ್ರಿ. ಅದಕ್ಕೂ ಹಚ್ಕೋಬೇಕು ನೋಡ್ರಿ ಅಗಿಗಳು. ಒಂದ್ ಹೆಣ್ಣಾಳ್ ಹಚ್ಬಿಡುದ್ರಿ ಹಿಂದ, ಅವ್ರ ಹಿಂದ ಅಗ್ಗಿ ಹಚ್ಕೊಂಡ್ ಬಂದ್ ಬಿಡ್ತಾರ ನೋಡ್ರಿ ನೀರಾಗ. ಹಿಂಗ ನೀರ್ ಬಿಟ್ಕೊಳ್ಳೋದ್ರಿ ಹಂಗ ಈ ರೀತಿ ಹಚ್ಕೊಂಡ್ ಬಂದ್ ಬಿಡ್ತಾರ ನೋಡ್ರಿ ಸ್ಪೀಡಾಗಿ. ಏನಿಲ್ರಿ, ಅವರು ಒಂದ್ ಹೆಣ್ಣಾಳ್ ಹಚ್ಬಿಟ್ರು ನೀರ್ನು ತಿರುಗ್ ಬಿಡ್ತಾರ, ಆಮೇಲೆ ಹಿಂದಿಂದ ಅಗ್ಗಿನೂ ಹಚ್ಕೋತ ಬಂದ್ ಬಿಡ್ತಾರ ನೋಡ್ರಿ. ಏನ್ ಇದಕ್ಕ ಗಂಡಸರೇ ಬಂದ್ ನೀರ್ ಉಣಸ್ಕೋಬೇಕಂತೇನಿಲ್ರಿ. ಒಂದೇ ನೀರು ಒಂದ್ ಹೆಣ್ಣಾಳ್ ಹಚ್ಬಿಟ್ರೆ ನೀರ್ನು ಉಣಸ್ಬಿಡ್ತಾರ. ಈ ರೀತಿ ಈಗ ಹಿಂದ ಅಗ್ಗಿನೂ ಹಚ್ಕೊಂಡ್ ಬಿಡ್ತಾರ ನೋಡ್ರಿ. ಹೆಂಗ್ ಹಚ್ಚಾಕತ್ತಾರ ನೋಡ್ರಿ 4 ಬಟ್ಟೆಗೆ ಒಂದ್. ಹಿಂಗ ನೋಡ್ರಿ ಮಡಿ ಪದ್ಧತಿಯಲ್ಲಿ ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ಹಚ್ಚುವ ಸರಿಯಾದ ವಿಧಾನ ಇದೆ ನೋಡ್ರಿ. ಈ ರೀತಿ ಉಳ್ಳಾಗಡ್ಡಿ ನಾವು ಹಚ್ಕೋಬೇಕಾಗತ್ರಿ. ನಮ್ದು ಈ ಕಾನ್ಸೆಪ್ಟ್ ಏನಪ್ಪ ಅಂತಂದ್ರ 1 ಎಕರೆದಾಗ 150 ಕ್ವಿಂಟಲ್ ಇಳುವರಿ ಹೆಂಗ್ ತೆಗೀದು ಎಂಬುದನ್ನ ಈಗ ಮುಂದೆ ನಿಮಗೆ ಹೇಳ್ತೀನಿ ರೀ. ವಿಡಿಯೋ ಭಾಳ ಇಂಪಾರ್ಟೆಂಟ್ ಐತಿ, ಯಾರು ಕೂಡ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ.
ರೈತ ಬಾಂಧವರೇ, ನಾವು 1 ಎಕರೆಗೆ 150 ಕ್ವಿಂಟಲ್ ಈರುಳ್ಳಿ ಅಥವಾ ಉಳ್ಳಾಗಡ್ಡಿ ಇಳುವರಿ ಏನಾದರೂ ತಕ್ಕೋಬೇಕಂತಂದ್ರೆ ಇದಕ್ಕೆ ಗೊಬ್ಬರಗಳು ಯಾವ ಪ್ರಮಾಣದಲ್ಲಿ ನಾವು ಯೂಸ್ ಮಾಡ್ಕೋಬೇಕು ಎಂಬುದನ್ನು ಹೇಳ್ತೀನಿ. ಇವಾಗ ಗೊಬ್ಬರಗಳ ವಿಚಾರಕ್ಕೆ ಬಂದರೆ ಸಾಮಾನ್ಯವಾಗಿ 2 ಸಲ ನಾವು ಗೊಬ್ಬರವನ್ನು ಹಾಕೋಬೇಕಾಗತ್ತೆ. ಯಾವ ಹಂತದಲ್ಲಿ ಅಂತಂದರೆ ಮೊದಲನೇ ನಾವು ನಾಟಿ ಮಾಡಿರುವಂಥ ಹಂತದಲ್ಲಿ ಮತ್ತು ಎರಡನೇ ಗೊಬ್ಬರ 40 ದಿವಸದ ನಂತರ. ನಾಟಿ ಮಾಡುವಂಥ ಹಂತದಲ್ಲಿ ಯಾವ ಗೊಬ್ಬರ ಹಾಕೋಬೇಕಂತಂದರೆ 1 ಎಕರೆಗೆ 2 ಪಾಕೆಟ್
19 19 19. 1 ಎಕರೆಗೆ 2 ಪ್ಯಾಕೆಟ್ 19 19 19 ಈ ಗೊಬ್ಬರವನ್ನು ಹಾಕೋಬೇಕಾಗುತ್ತೆ. ಅಕಸ್ಮಾತ್ ನಿಮ್ಮ ಹೊಲದಾಗ ಏನಾದ್ರೂ ನೀವು ಕೊಟ್ಟಿಗೆ ಗೊಬ್ಬರ ಹಾಕೊಂಡಿದ್ರ 1.5 ಪ್ಯಾಕೆಟ್ ಹಾಕೋರಿ ಸಾಕು 1 ಎಕರೆಗೆ. ಮತ್ತು 40ನೇ ದಿವ್ಸಿಗೆ ಯಾವ ಗೊಬ್ಬರ ಹಾಕೋಬೇಕಂತಂದ್ರೆ 1 ಪಾಕೆಟ್ MOP, 1 packet urea, 1 packet nutrient ಕೆಂಪ್ರಿ V Max nutrient ಇದನ್ನು ಹಾಕೋಬೇಕಾಗತ್ತೆ. ಯೂರಿಯಾ 45 kgದು ಒಂದು ಪಾಕೆಟ್ ಯೂರಿಯಾ ಬರ್ತೈತಿ, 50 ಕಿಲೋದ ಒಂದು MOP ಬರ್ತೈತಿ, 4 ಕಿಲೋದ ಒಂದು ಕೆಂಪ್ರಿ ವಿ ಮ್ಯಾಕ್ಸ್ ಬರುತ್ತೆ ನೋಡ್ರಿ ನ್ಯೂಟ್ರಿಯೆಂಟ್. 1 ಎಕರೆಗೆ 4 ಕಿಲೋ ಸಾಕ್ರಿ, ಅದನ್ನು ಹಾಕೋರಿ. ಇಷ್ಟು ನೋಡ್ರಿ ಇದು ಗೊಬ್ಬರ ವಿಚಾರಕ್ಕೆ ಬಂದರೆ ಇಷ್ಟು ಹಾಕೊಂಡ್ಬಿಟ್ರೆ ಸಾಕು, ಯಾವುದೇ ರೀತಿ ಎಕ್ಸ್ಟ್ರಾ ಗೊಬ್ಬರ ಹಾಕೊಳ್ಳುವ ಅವಶ್ಯಕತೆ ಇಲ್ಲ. ಈ 2 ಹಂತದಲ್ಲಿ ಇಷ್ಟೇ ಗೊಬ್ಬರ ಹಾಕೊಂಡ್ರೆ 150 ಕ್ವಿಂಟಲ್ ನಾವು ಡೆಫಿನೆಟ್ ಇಳುವರಿ ತಕ್ಕೋಬಹುದು. ನಾವು ನಾಟಿ ಮಾಡಿದ ಒಂದು 15ರಿಂದ 20 ದಿವಸನ್ಯಾಗ ನಮ್ಮ ಹೊಲದಾಗ ಕಸ ನಾಟಕ ಚಾಲೂ ಆಗ್ಬಿಡ್ತೈತ್ರಿ. ಅಕಸ್ಮಾತ್ ಕಸ ನಾಟೋ ಟೈಮ್ದಾಗ ಕಸ ತಗ್ಸುದ್ ಏನಾರು ಪ್ಲಾನ್ ಮಾಡ್ಕೊಂಡಿವಿ, ನಾವು ಸತ್ತ ಹೋಗ್ಬಿಡ್ತೀವ್ರಿ ಅವ್ನು. ಯಾಕಂದ್ರ ಖಂಡಾಪಟ್ಟಿ ತುಟ್ಟಿ ಆಳ್ರಿ, 350-400 ರೂಪಾಯಿ ಕೊಟ್ಟು ಆಳ್ ಹಚ್ಬೇಕಾಗತ್ತೆ. ಅದ್ರ ಬದಲಾಗಿ ಇದು ಕಸದ ಎಣ್ಣೆ ಬಂದವ್ರಿ, ಕಸದ ಎಣ್ಣೆ ಹೊಡ್ಕೊಂಡ್ ಬಿಟ್ರೆ ಮುಗೀತ್ರಿ, ಎಲ್ಲಾ ಕಸ ಪಂಗ್ ಮಾಯ ಒಟ್ಟ ಕಸಾನೇ ಉಳಿಯಂಗಿಲ್ರಿ. ಶಿಸ್ತು ಸಣ್ಣ ಸಣ್ಣ ಏನು ಆಗಿರ್ತಾವಲ್ರಿ ಕಸ, ಅವಾಗ ಕಸದ ಎಣ್ಣೆ ಹೊಡ್ಕೋಬೇಕು. ಕಸದ ಎಣ್ಣೆ ಯಾವ್ದು ಹೊಡಿಬೇಕಂತಂದ್ರ ಕಸ ನಾವು ನೋಡ್ಕೋಬೇಕು, ಸಣ್ಣ ಸಣ್ಣ ಇರ್ತಾವಲ್ಲ ಕಸ, ಅವಾಗ ನೋಡ್ರಿ ಆಕ್ಸಿಪ್ಲೋರೋಪೆನ್ ಮತ್ತು ಪ್ರೋಪೋಕ್ಯೂಜಾಪಪ್ ಈ ಕಂಟೆಂಟ್ ಹೊಂದಿರುವಂತ ಯಾವುದೇ ಕಂಪನಿಯ ಔಷಧಗಳಾಗಿರ್ಲಿ 2 ಬಾಟ್ಲಿ ತಗೊಂಡು ಬಂದ್ಬಿಡ್ರಿ. ಅವು 25 25 ml ಒಂದು ಪಂಪಿಗೆ ಹಾಕಿ ಹೊಡೀರಿ. ಇವಾಗ ನಾವು ಜೈ ಕಿಸಾನ್ದಾಗ ಬಂದ್ರ
ಜೈ ಕಿಸಾನ್ ರವರ ಆಕ್ಸಿ ಪೇನ್ ಅಂತ ಬರತ್ರಿ.
ಅದಮ್ಮ ಕಂಪ್ನಿ ಅವ್ರದ ಅಜೀಲ್ ಅಂತ ಬರತ್ ನೋಡ್ರಿ, ಅವ್ ಎರಡು ತಗೊಂಡ್ ಬಂದ್ಬಿಡೋದು. ಅದು 25 ml, ಅದು 25 ml plus ಒಂದ್ 25 ml ಪ್ರೋಸಿಪ್ ಹಾಕೋಬೇಕು ನೋಡ್ರಿ ಮೊದಲ ಹಂತದಾಗ. ಯಾಕಂದ್ರ ಸೀರುಗಳು ಅವಾಗ ಸತ್ತು ಬಿಡ್ತಾವ್ರಿ, ಆರಾಮ್ ನಮ್ಮ ಇದನ್ನು ಕಂಟ್ರೋಲ್ ಆಕೈತಿ, ಎಲ್ಲ ಕಸಾನು ಸೈತೈತಿ, ಸೀರ್ನು ಸತ್ತು ಬಿಡ್ತೈತ್ರಿ. 25 ml ಅಷ್ಟು ಪ್ರೋಸಿಪ್ ಹಾಕೊಂಡ್ ಹೊಡೆದ್ ಬಿಡ್ರಿ ಮೊದಲ. ಆಮೇಲೆ ಏನೈತಿ ಇನ್ನೊಂದು ಡೋಸ್ ನಾವು ಎಣ್ಣೆ ಅಂತ ಹೇಳ್ತೀನಿ, ಆ ಎಣ್ಣೆ ಹೊಡ್ಕೋರಿ ಸಾಕು, ಬ್ಯಾರೆ ಏನ್ ಅವಶ್ಯಕತೆ ಇಲ್ಲ ಇದಕ್ಕ. ರೈತ ಬಾಂಧವರೇ, ಹಾಗಾದ್ರೆ ಈರುಳ್ಳಿ ಬೆಳೆಯಲ್ಲಿ ಕಾಡುವಂತಹ ರೋಗಗಳು ಯಾವ ರೀತಿ ಇರ್ತಾವ, ಮತ್ತ ಈರುಳ್ಳಿ ಬೆಳೆ ಒಳಗ ಯಾವ ಎಲ್ಲ ಎಣ್ಣೆಗಳು ನಾವು ಸ್ಪ್ರೇ ಮಾಡ್ಕೋಬೇಕಂತಂದ್ರೆ, ಈರುಳ್ಳಿ ಬೆಳೆಗೆ ಕಾಡುವಂತ ರೋಗ ಯಾವ್ದಪ್ಪ ಅಂತಂದ್ರೆ ಸೀರ.
ಟ್ರಿಪ್ಸ್ ಅಂತಾರಲ್ರಿ, ಅವು ಕಾಡ್ತಾವ. ಸೀರೆ ಜಾಸ್ತಿ ಕಾಡುವಂತ ರೋಗ ಯಾವ್ದಪ್ಪ ಅಂದ್ರೆ ಸೀರ, ಮಜ್ಗಿ ರೋಗ, ಇವೆ ಕಾಡ್ತಾವ. ನಾವು ಇದಕ್ಕ ಪ್ರಾಥಮಿಕ ಹಂತದಲ್ಲೇ ಸ್ವಲ್ಪ ಇದಕ್ಕ ಒಳ್ಳೆ ಸ್ಪ್ರೇ ಮಾಡ್ಕೊಂಡ್ರ ಇದು ಒಳ್ಳೆ ಯಾವುದು ನಮ್ಗೆ ರೋಗನೇ ಬರಲ್ರಿ. ನಾ ಒಂದು ಎಣ್ಣೆ ಹೇಳ್ತೀನಿ, ಒಂದು ಪುಡಿ ಹೇಳ್ತೀನಿ, ಮತ್ತೊಂದು ಟಾನಿಕ್ ಹೇಳ್ತೀನಿ ರೀ. ಒಂದ್ ಸಲ ಹೊಡೆದ್ ಬಿಡ್ರಿ ಅವನವನ ಬೇಕಾದ ರೋಗ ಬಂದ್ರೆ ಕೇಳ್ರಿ, ಹೊಳ್ಳಿ ಬೆಂಕಿ ಬೆಂಕಿ ಬಂದಂಗ ಬಂದ್ಬಿಡ್ತೈತ್ರಿ ನಿಮ್ ಬೆಳೆ. ಯಾವ್ದಪ್ಪ ಅಂತಂದ್ರ ಒಂದ್ ಪ್ರೋಸಿಪ, ಇದು ಸೀರ್ ಸಾಯಿಸುವಂತ ಎಣ್ಣೆ ನೋಡ್ರಿ ಪ್ರೋಸಿಪ. ಆಮೇಲೆ ನಮ್ಮ ಬೆಳೆ ಬೆಳವಣಿಗೆ ಮಾಡಾಕ ಕೆಂಪ್ರಿ ಟಾನಿಕ್ ಹಾಕೋರಿ. ಆಮೇಲೆ ಮಜ್ಗಿ ರೋಗವೆಲ್ಲ ಹೋಗ್ಲಾಡ್ಸಾಕ ಒಂದು ಪುಡಿ ಬರ್ತೈತಿ ನೋಡ್ರಿ, ಟಾಟಾ ತಾಕತ್ ಅಂತ ಬರ್ತೈತಲ್ರಿ, ಟಾಟಾ ತಾಕತ್, ಆ ಪುಡಿ ಹಾಕೋರಿ. ಒಂದ್ ಬ್ಯಾರಲ್ಕ್ ಎಷ್ಟ್ ಹಾಕೊಳ್ಳೋದು ಗೊತ್ತೇನ್ರಿ? 400 ml ಪ್ರೋಸಿಪ, 400 ml ಕೆಂಪ್ರಿ, ಮತ್ತ ಒಂದು ಪಾವು ಕಿಲೋ ಟಾಟಾ ತಾಕತ್ ಪುಡಿ ಹಾಕಿ ಒಂದ್ ಸಲ ಹೊಡೆದು ಬಿಡ್ರಿ ಅವನವನ. ನೋಡ್ರಿ ನಿಮ್ಮ ಬೆಳೆ ಹೆಂಗ್ ಬರ್ತೈತಿ. ಬ್ಯಾರೆ ಯಾವ್ದು ಔಷಧ ಹೊಡಿರ್ಬೇಕಾಗಿಲ್ರಿ, ಒಂದ ಸಲ ಸ್ಪ್ರೇ ಮಾಡ್ಬಿಡ್ರಿ. ಇದು ನೀರಿನ ನಿರ್ವಹಣೆ ಯಾವ ರೀತಿ ಮಾಡ್ಕೋಬೇಕು, ಇದು ಅತಿ ಅಮೂಲ್ಯವಾದ ಪಾರ್ಟ್. ನೀರ್ ನೋಡ್ರಿ, ಇದಕ್ಕ ಪ್ರಾಥಮಿಕ ಹಂತದಲ್ಲಿ ಜಾಸ್ತಿ ನೀರ್ ಬಿಟ್ಕೋಬಾರ್ದ್ರಿ. ಜಾಸ್ತಿ ನೀರ್ ಬಿಟ್ಕೊಂಡ್ರೆ ಏನಾಕೈತಿ ಅಂದ್ರ ಬಹಳ ತಂಪಾಗ್ಬಿಡ್ತೈತಿ. ಅದಕ್ಕ ಒಂದ್ 2 ತಿಂಗಳ ಮಟ ನಮ್ಮ ಜಾಸ್ತಿ ನೀರ್ ಒಟ್ಟ ಬಿಡಾಕ್ ಹೋಗ್ಬಾರ್ದ್ರಿ. ಇದಕ್ಕ 2 ತಿಂಗಳ ನಂತರ ಉಳ್ಳಾಗಡ್ಡಿ ಗಡ್ಡಿ ಏನ್ ಆಗ್ತಿರ್ತೈತಲ್ಲ ಸುತ್ತಗೆಟ್ಟು ಟೈಮ್ದಾಗ, ಅವಾಗ ಜರ ಇದಕ್ಕ ಜಾಸ್ತಿ ನೀರ್ ಬೇಕಾಗತ್ತೆ. ಅದಕ್ಕಿಂತ ಮುಂಚೆ ನೀರೇನ್ ಜಾಸ್ತಿ ಬೇಕಾಗಿರಂಗಿಲ್ಲ. ನಮ್ದ ಭೂಮಿ ಯಾವ ತರ ಇರತ್ತ, ಕಪ್ಪು ಮಣ್ಣು ಇರುತ್ತಾ, ಕೆಂಪು ಮಣ್ಣು ಇರುತ್ತಾ, ಆ ಮಣ್ಣಿನ ಇದರ ಆಧಾರದ ಮೇಲೆ ಮತ್ತೆ ನಾವು ನೀರ್ ಬಿಟ್ಕೋಬೇಕಾಗತ್ತೆ. ಕೆಲವೊಬ್ರು ಒಂದ್ ವಾರಕ್ಕೆ ಒಂದ್ಸಲ ಬಿಡ್ತಾರೆ, ಕೆಲವೊಬ್ರು 10 ದಿನಕ್ಕೆ ಒಂದ್ಸಲ ಬಿಡ್ತಾರೆ, ಕೆಲವೊಬ್ರು 4-5 ದಿವ್ಸಕ್ಕೂ ಬಿಡ್ತಾರೆ. ಯಾಕಂದ್ರೆ ಅಲ್ಲಿ ಕ್ಲೈಮೇಟು ಮತ್ತು ಅಲ್ಲಿ ಮಣ್ಣಿನ ಆಧಾರದ ಮೇಲೆ ನಾವು ನೀರ್ ಬಿಟ್ಕೋಬೇಕಾಗತ್ತೆ. ಆದ್ರೆ 2 ತಿಂಗಳ ಮಟ್ಟ ಜಾಸ್ತಿ ನೀರ್ ಬಿಡಾಕ್ ಹೋಗ್ಬೇಡ್ರಿ. 2 ತಿಂಗಳ ನಂತರ 1 ತಿಂಗಳ ಭರ್ಜಕ್ ನೀರ್ ಬಿಡ್ಬೇಕು ನೋಡ್ರಿ. ಇದಕ್ಕ ನೀರ್ ಬಿಟ್ಟಾಗ ಆವಾಗ ಮೇನ್ ನೀರ್ ಬೇಕಾಗಿರ್ತೈತಿ ಇದಕ್ಕ. ಮತ್ತ ಫಸ್ಟಿಗೆ ಜಾಸ್ತಿ ನೀರ್ ಮಾಡ್ಕೊಂಡ್ರೆ ಇನ್ನೊಂದ್ ಏನಂದ್ರ ಬೊಂಬ್ ಬೀಳೋ ಚಾನ್ಸಸ್ ಇರ್ತೈತಿ ನೋಡ್ರಿ. ಮ್ಯಾಗ ಹೂವ ಹಾಕ್ಬಿಡ್ತೈತಲ್ಲ, ಬೊಂಬ್ ಬೀಳೋ ಚಾನ್ಸಸ್ ಇರ್ತೈತ್ರಿ. 2 ತಿಂಗಳ ಒಳಗ್ ಏನಾದ್ರ ಜಾಸ್ತಿ ನೀರ್ ಮಾಡ್ಕೊಂಡೆ ಅಂದ್ರ ಬೊಂಬ್ ಬೀಳೋ ಚಾನ್ಸಸ್ ಕೂಡ ಇರ್ತೈತ್ರಿ. 2 ತಿಂಗಳ ನಂತರನೇ ಸ್ವಲ್ಪ ಜೋರ್ದಾರ್ ನೀರ್ ಬಿಡ್ಬೇಕಾಗತ್ತೆ ಇದಕ್ಕ. ಮತ್ತ ನಾವು ನೀರ ಯಾವಾಗ ಬಿಟ್ಕೋಬೇಕಂತಂದ್ರೆ ಫಸ್ಟಿಗೆ ಈಗ ನಾವು ಹಲ್ಮಡಿ ಮಾಡಿ ನಾನು ಉಳ್ಳಾಗಡ್ಡಿಯನ್ನು ಹಾಕೊಂಡಿದ್ದೀನಿ ಮಡಿ ಪದ್ಧತಿಯಲ್ಲಿ. ಇದನ್ನ ನಾನು ನೋಡಿ ಮುಂದ್ ಮುಂದ ಹಚ್ಕೊಂಡು ಹಿಂದಿನ ಒಂದ್ಸಲ ನೀರ್ ಬಿಟ್ಕೊಂಡಿನಿ. ಮತ್ತು ಹುಳಿ ನೀರು ನೋಡ್ರಿ ಜಲ್ದಿ ಬಿಟ್ಕೋಬೇಕು ಇದಕ್ಕೆ. ಹುಳಿ ನೀರು ಅದೇ ಮೇನ್. ಹುಳಿ ನೀರ ಜೊತೆ ನಾನು ಗೊಬ್ಬರ ಹಾಕೊಂಡು ಹುಳಿ ನೀರು ಬಿಟ್ಕೊಂಡಿನಿ. ಹುಳಿ ನೀರು ಎಷ್ಟು ಜಲ್ದಿ ಬಿಡ್ತೀವಿ ಅಷ್ಟು ಒಳ್ಳೆಯದು. ಆದ ನಂತರ ನಾವು ಹೆಂಗ್ ಒಣಗ್ತೈತಿ ಕ್ಲೈಮೇಟ್ ನೋಡ್ಕೊಂಡು ಹೊಡಿಬೇಕು. ಇನ್ನೊಂದು 2 ತಿಂಗಳೊಳಗೆ ಜಾಸ್ತಿ ನೀರ್ ಏನಾರು ಮಾಡ್ಬಿಟ್ರಿ ಬೊಂಬೆ ಹೇಳಕ್ ಚಲೋ ಆಗ್ಬಿಡ್ತೈತಿ. ಆದ್ರಿಂದ ಸ್ವಲ್ಪ ಸ್ಲೋ ಆಗಿ ಬಿಡ್ರಿ, ಆಮೇಲೆ ಸ್ವಲ್ಪ ಜಾಸ್ತಿ ಬಿಟ್ಕೊಂಡ್ ಬಿಡ್ರಿ. ಈ ರೀತಿ ನೀರಿನ ನಿರ್ವಹಣೆ ಇರತ್ತೆ ನೋಡ್ರಿ ಇದಕ್ಕೆ.
ಈಗ ನಾನೆಲ್ಲ ಹೇಳಿದ್ನಲ್ರಿ, ಈ ರೀತಿ ನೀವು ಏನಾದರೂ ಎಲ್ಲ ಪಾಲನೆ ಮಾಡಿಬಿಟ್ರೆ 150 ಅಲ್ರಿ, 160, 170 ಕ್ವಿಂಟಲ್ ಇಳುವರಿ ಕೂಡ ನಾವು ತಕ್ಕೋಬಹುದು. ಇದಕ್ಕಿಂತ ಹೆಚ್ಚು ಏನಾದ್ರೂ ಇಳುವರಿ ತಕ್ಕೋಬೇಕಂತ ನೀವು ಪ್ರಶ್ನೆ ಮಾಡ್ಬೋದು. ಇದಕ್ಕಿಂತ ಹೆಚ್ಚು ಕೂಡ 150ಕ್ಕಿಂತ ಹೆಚ್ಚುನು ಇಳುವರಿ ನಾವು ತಕ್ಕೋಬಹುದು. ಅದು ಹೆಂಗಂತಂದ್ರ ಮೆಥಡ್ ಅದಾವ. ಇದು ನೋಡಿ, ಮಡಿ ಪದ್ಧತಿಯಲ್ಲಿ ನಾನು ಹೇಳ್ತಿರೋದು. ಇವಾಗ ಡ್ರಿಪ್ ಮೇಲೆ ಮಾಡಿದ್ರೆ ಇದಕ್ಕಿಂತ 10ರಿಂದ 20 ಕ್ವಿಂಟಲ್ ಜಾಸ್ತಿ ಇಳುವರಿ ನಾವು ತಕ್ಕೋಬಹುದು. ಮತ್ತೆ ಡ್ರಿಪ್ ಮುಖಾಂತರ ನಾವು ಮಾಡ್ಕೊಂಡ್ರೆ. ಆಮೇಲೆ ಬೋದ್ ಆಧಾರದ ಮೇಲೆ ಮಾಡ್ಕೊಂಡ್ರೆ ಸ್ವಲ್ಪ ಕಡಿಮೆ ಆಗ್ತೈತಿ, 150ಕ್ಕಿಂತಲೂ ಕಡಿಮೆ ಆಗ್ತೈತಿ ಬೋದ್ ಆಧಾರದ ಮೇಲೆ ಮಾಡಿದ್ರೆ. ಈ ರೀತಿ ನಾವು ಇಳುವರಿಯನ್ನು ತಕ್ಕೋಬಹುದು. ಇನ್ನೊಂದು ನೋಡ್ರಿ, ನಾ ಹೇಳಿರುವಂತ ಈ ತರ ನೀರಿನ ನಿರ್ವಹಣೆ, ಈ ರೀತಿ ಗೊಬ್ಬರಗಳ ಉಪಯೋಗ ಮತ್ತು ರಾಸಾಯನಿಕ ಔಷಧಗಳ ಸಿಂಪಡಣೆ ನೀವು ಮಾಡ್ರಿ, ಗ್ಯಾರಂಟಿ 150 ಕ್ವಿಂಟಲ್ ಇಳುವರಿ ಪಕ್ಕಾ ತಕೋತೀರಿ ನೋಡ್ರಿ. ಒಂದ್ ಸಲ ನಾ ಹೇಳ್ದಂಗ ನೀವು ಮಾಡಿ ನೋಡ್ರಿ, ಆಮೇಲೆ ನಿಮ್ಗೂ ಗೊತ್ತೈತಿ. ನಾ ಈಗ ಆಲ್ರೆಡಿ ಒಂದು ಬೆಳೆ ನಂದ ಐತಿ, ಅದು ಈಗ 2 ತಿಂಗಳದ ಬೆಳೆ ಐತಿ. ಆ ಬೆಳೆ ಬಗ್ಗೆನೂ ನಾನು ಮುಂದ ಇನ್ನೊಂದ್ ತಿಂಗಳ ನಂತರ ಆ ಇಳುವರಿ ಹೆಂಗ್ ಬರ್ತೈತಿ ಎಂಬುದನ್ನು ನಿಮಗ ತೋರಿಸ್ತೀನಿ. ಈಗ ಏನ್ ಹೇಳಿನಲ್ರಿ, ಇದನ್ನ ಯೂಸ್ ಮಾಡೀನಿ. ಇನ್ನೊಂದು ವಾರದಾಗ ನಂದು ಬೆಳೆ 2 ತಿಂಗಳ 15 ದಿವ್ಸಕ್ಕೆ ಬರ್ತೈತಿ ಬೆಳೆ. ಅವಾಗ ಒಂದು ಸಲ ಆ ಬೆಳೆದು ವಿಡಿಯೋನ ಮಾಡಿ ನಿಮಗ ತೋರಿಸ್ತೀನಿ ನೋಡ್ರಿ, ಹೆಂಗ ಗಡ್ಡಿ ಆಗಾಕತ್ತೈತಿ, ತಪ್ಪಲ ಯಾ ನಮೂನಿ ಬೆಳೆದೈತಿ. ಅದಕ್ಕ ನಾನು ಇದ ಏನ್ ಹೇಳಿನಿ ಇದೇ ತರ ಗೊಬ್ಬರ ಯೂಸ್ ಮಾಡೀನ್ರಿ. ಆ ವಿಡಿಯೋ ಕೂಡ ಮುಂದಿನ ವಿಡಿಯೋದಾಗ ಅದನ್ನು ಕೂಡ ತೋರಿಸ್ತೀನಿ ನೋಡ್ರಿ. ನನ್ನ ವಿಡಿಯೋಗಳನ್ನು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನನ್ನು ಹೀಗೆ ಬೆಳೆಸಿ. ನಾನು ಬೆಳೆಯೋದರ ಮುಖಾಂತರ ನಿಮ್ಮನ್ನು ಬೆಳೆಸ್ಬೇಕನ್ನೋದೇ ನನ್ನೊಂದು ಆಸೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ.